ನಟಿ ಅಂಬಿಕಾ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ನಟಿ ಅಂಬಿಕಾ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಕನ್ನಡ ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಒಂದಲ್ಲ ಒಂದು ರೀತಿಯ ನೋವುಗಳಾಗ್ತದೆ. ಇದೇ ಸಂದರ್ಭದಲ್ಲಿ ನಟಿ ಅಂಬಿಕಾ ಅವರ ಬಗ್ಗೆ ಕೂಡ ಒಂದು ರೀತಿಯ ಆಘಾತದ ಸುದ್ದಿ ಬರ್ತಾ ಇದೆ ಅಂತ ಹೇಳ್ಬೋದು. ಚಲಿಸುವ ಮೋಡಗಳು ಸಿನಿಮಾದಲ್ಲಿ ನೀವು ನೋಡಿರ್ತೀರಾ, ತುಂಬಾ ಅದ್ಭುತವಾದಂಥ ಮನೋಜ್ಞವಾದ ಪಾತ್ರವನ್ನು ಮಾಡಿದ್ರು. ಇವತ್ತಿಗೂ ಕೂಡ ಆ ಸಿನಿಮಾ ಹಾಕಿದ್ರೆ ಟಿವಿಲಿ ಕುತ್ಕೊಂಡು ನೋಡ್ತಾರೆ. ಇನ್ನು ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ನಟಿ ಅಂಬಿಕಾ ಅವರು ಏನಿಲ್ಲ ಅನ್ನೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ. ಯಾಕೆಂದರೆ ಈಗ ತಾನೇ ಒಂದು ಸೀರಿಯಲ್ನಲ್ಲಿ ಕೂಡ ಮಾಡಿದ್ರು ಮೂರು ವರ್ಷಗಳ ಹಿಂದೆ. ಆ ಸೀರಿಯಲ್ಗೆ ಮುಕ್ತಾಯ ಆದ ನಂತರ ಎಲ್ಲೂ ಕೂಡ ಅವರು ಕಾಣಿಸಿರ್ಲಿಲ್ಲ. ಮತ್ತೆ ಇನ್ನು ಸೀರಿಯಲ್ ಸಿನಿಮಾಗಳಲ್ಲಿ ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ ಅಂತ ನೋಡ್ತಾ ಹೋದರೆ ಅಂಬಿಕಾ ಅವರಿಂದ ಸಿನಿಮಾ ಮತ್ತು ಸೀರಿಯಲ್ಗಳ ಬಹುತೇಕ ಕಾಣಿಸೋದು ಅನುಮಾನ ಅಂತ ಹೇಳಲಾಗುತ್ತೆ. ಹೌದು, ಸದ್ಯ ಈಗ ಆರಾಮಾಗಿ ಇರಬೇಕು ಅಂತ ತೀರ್ಮಾನ ಮಾಡಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸ್ವಂತ ಉದ್ಯಮವನ್ನು ಕೂಡ ಈಗ ಸ್ಥಾಪನೆ ಮಾಡಿದ್ದಾರಂತೆ. ಇನ್ನು ಆ ಸ್ವಂತ ಉದ್ಯಮದ ಕಡೆ ಸಾಕಷ್ಟು ಒಲವು ಕೊಟ್ಟಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟಿ ಅಂಬಿಕಾ ಅವರು ಏನಿಲ್ಲ ಅಂತಲೂ ಕೂಡ ಹೇಳ್ಬೋದು, ಅಥವಾ ನೆನಪಾಗಿ ಉಳಿದಿದ್ದಾರೆ ಅಂತ ಸಹ ಹೇಳ್ಬೋದು. ನಟಿ ಅಂಬಿಕಾ ಅವರು ಚಿತ್ರರಂಗದಲ್ಲಿ ಅವರದೇ ಆದ ರೀತಿಯಲ್ಲಿ ಸಾಕಷ್ಟು ಅಪರ ಮೂಡಿಸಿ ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ ನಟರೊಂದಿಗೆ ಕೂಡ ಬಣ್ಣ ಹಚ್ಚಿರುವಂಥ ಹೆಗ್ಗಳಿಕೆ ನಟಿ ಅಂಬಿಕಾ ಅವರಿಗೆ ಸೇರ್ತದೆ. ಇಂಥ ಅತಿ ದೊಡ್ಡ ನಟಿ ಕಲಾವಿದೆ ಇಂದು ನೆನಪು ಮಾತ್ರ ನೋವಿನ ಸುದ್ದಿ.